ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಜೆಎಸ್ಎಸ್ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ. ಆಸ್ಪತ್ರೆಯ ನುರಿತ ವೈದ್ಯರು ಜಾತ್ರೆ ನಡೆಯುವ ಆರು ದಿನಗಳು ಹಾಜರಿದ್ದು ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸುತ್ತಿದ್ದಾರೆ. ಸಕ್ಕರೆ ಕಾಯಿಲೆ, ರಕ್ತದೊತ್ತಡ ಮೊದಲಾದವುಗಳನ್ನು ಉಚಿತವಾಗಿ ಪರೀಕ್ಷಿಸಿ ಔಷಧಿಯನ್ನು ಉಚಿತವಾಗಿಯೇ ನೀಡಲಾಗುತ್ತಿದೆ.
ಇದ್ದೀನಿ. ಇಲ್ಲಿ ಶ್ರೀಗಳವರ ಕೃಪಾ ಕಟಾಕ್ಷದಿಂದ ಎರಡು ವರ್ಷದಿಂದ ಆರೋಗ್ಯ ಮೇಳ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಸುಮಾರು ಸಹಸ್ರಾರು ಜನ ಎಲ್ಲ ಗ್ರಾಮಾಂತರ ಜನಗಳಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಇಲ್ಲಿ ಕಿದ್ವಾಯಿ ಕ್ಯಾನ್ಸರ್ ಸಂಸ್ಥೆಯವರು ಸಹ ಹೋದ ವರ್ಷದಿಂದ ಅರ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಅಂತಂದ್ಬಿಟ್ಟು ಸುಮಾರು ಜನಗಳಿಗೆ ಅನುಕೂಲ ಆಗಿದೆ.
ಈ ಸಲ ಹತ್ತು ಜನ
ಹೇಳಿ,
ಅವರ ಮಾಹಿತಿ ಪ್ರಕಾರ ಸುಮಾರು ಹತ್ತು ಜನಗಳಿಗೆ ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ ಮಾಡಿದ್ದಾರೆ. ರಿಪೋರ್ಟ್ ಕೊಡಬೇಕು ಅವರು. ಒಂದು ನೂರು ಜನಕ್ಕಿಂತ ಹೆಚ್ಚಾಗಿ ತೋರಿಸ್ಕೊಂಡಿದ್ದಾರೆ. ಸ್ವಲ್ಪ ಅವೇರ್ನೆಸ್ ಬರ್ತಾರೆ. ಕ್ಯಾನ್ಸರ್ ಅಂದರೆ ತೋರಿಸ್ಕೊಳಕ್ಕೆ ಹೆದರ್ತಾರೆ. ಈ ಥರ ಕ್ಯಾಂಪ್ಗಳಿಗೆ ಬಂದಾಗ ಸ್ವಲ್ಪ ಅವೇರ್ನೆಸ್ ಬಂದಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಜನ ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಅದೇ ಒಂದು ವಿಶೇಷ. ಪ್ರತಿದಿನ ಜೆ ಎಸ್ ಎಸ್ ಇಲ್ಲಿಗೆ ಆರೋಗ್ಯ ತಪಾಸಣೆಗೆ ಸುಮಾರು ಒಂದೂವರೆ ಸಾವಿರದಷ್ಟು ಜನ ಪ್ರತಿದಿನ ತೋರಿಸ್ಕೊಳ್ತಾರೆ. ಕೆಲವರು ಎಮರ್ಜೆನ್ಸಿ ಇದ್ದವ್ರಿಗೆ, ಆ್ಯಕ್ಸಿಡೆಂಟ್ ಆಗಿ ಬಂದವ್ರಿಗೆ ಇಲ್ಲಿ ಆಸ್ಪತ್ರೆಲಿ ನೋಡ್ಬಿಟ್ಟು ಮೈಸೂರಿಗೆ ಹೆಚ್ಚಿನ ಚಿಕಿತ್ಸೆಗೆ ಮೈಸೂರಿಗೆ ಕಳಿಸ್ಕೊಟ್ಟಿದೆ. ನಮ್ಮ ಆ್ಯಂಬುಲೆನ್ಸಲ್ಲೇ ಕಳಿಸಿದೆ. ಇಲ್ಲಿ ಜಾತ್ರೆ ಶುರುವಾದಾಗಲಿಂದ ಇದೆ.
ಐದು ಐದು ದಿನಗಳು ಮುಗಿದಿದೆ.
ಆರನೇ
ಇದು ಆ ನಾಳೆಗೆ ಆರನೇ ದಿನ ಆಗುತ್ತೆ. ಎಲ್ಲ ಸಂಸ್ಥೆಯ ಮುಖ್ಯಸ್ಥರು, ಎಲ್ಲ ಯೂನಿಟ್ಟಿನ ಪಿ ಜಿಗಳು, ಎಲ್ಲರೂ ಸೀನಿಯರ್ ಡಾಕ್ಟರ್ಸ್ಗಳು ಎಲ್ಲರೂ ಸೇರಿ ಯಶಸ್ವಿಗೊಳಿಸಿದ್ದಾರೆ.
ಮಂಗಳವಾರದಿಂದ ಸರ್ ಸೀನಿಯರ್ ಡಾಕ್ಟರ್.
ಅವಶ್ಯ ಇರುವವರಿಗೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಮಾರ್ಗದರ್ಶನ ನೀಡಲಾಗುತ್ತಿದೆ.
ಸಿ ಬಿ ಜಿ ಅಂದರೆ ಎಲ್ಲರಿಗೂ ಬ್ಲಡ್ ಗ್ಲೂಕೋಸ್ ಟೆಸ್ಟ್ ಮಾಡಲಾಗ್ತಾಯಿದೆ. ಅದೆಲ್ಲ ಫ್ರೀಯಾಗಿ ಆಗ್ತಾಯಿದೆ. ಆಮೇಲೆ ಆರೋ ಇದು ಡ್ರಗ್ ಸ್ಟೋರಿಂದ ಎಲ್ಲ ರೀತಿಯ ಔಷಧಿಗಳನ್ನು ಉಚಿತವಾಗಿ ಕೊಡ್ತಾ ಇದೆ.
ನಾವು ಸತತವಾಗಿ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದನೂ ನಮ್ಮ ದಂತ ವಿಭಾಗ ಇಲ್ಲಿ ಜೆ ಎಸ್ ಎಸ್ ಹಾಸ್ಪಿಟಲ್ ಸುತ್ತೂರಲ್ಲಿದೆ. ನಾವು ದಂತ ವಿ- ವಿ- ವಿಭಾಗಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಚಿಕಿತ್ಸೆಗಳನ್ನು ಕೊಡ್ತಾ ಇದ್ದೀವಿ. ಅಂದರೆ ಫಿಲ್ಲಿಂಗ್ಸ್, ರೆಸ್ಟೋರೇಷನ್ಸ್ ಇರ್ಬೋದು, ಎಕ್ಸ್ಟ್ರಾಕ್ಷನ್ಸ್, ಹಲ್ಲು ತೆಗೆದು ಮಾಡುವಂಥದ್ದು, ಈವನ್ ಹಲ್ ಸೆಟ್ಟು ಅಂತಂದರೆ ಕಂಪ್ಲೀಟ್ ಡೆಂಚರ್ ಪ್ರಾಸೆಸಸ್ ಅಂತ ಬರುತ್ತೆ.
ಹೆಸರು?
ನಾನು ಡಾಕ್ಟರ್ ಎಲ್ ಎಸ್ ಆದರ್ಶ್ ಅಂತ. ನಾನು ಜೆ ಎಸ್ ಆಸ್ಪತ್ರೆಯಲ್ಲಿ ಪ ಜೆ ಎಸ್ ಆಸ್ಪತ್ರೆ ಮತ್ತು ವೈದ್ಯಕೀಯ ಕಾಲೇಜಿನಲ್ಲಿ ಫಿಸಿಷಿಯನ್ ಆಗಿದ್ದೀನಿ ಮತ್ತು ಪ್ರಾಧ್ಯಾಪಕನಾಗಿ ಹುದ್ದೆ ವಹಿಸ್ತೀನಿ. ಕನ್ಸಲ್ಟೆಂಟ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲಿ ಜಾತ್ರೆ ನಿಮಿತ್ತ ನಮ್ಮ ಜೆ ಎಸ್ ಆಸ್ಪತ್ರೆ ವತಿಯಿಂದ ಎಲ್ಲ ಜನಗಳಿಗೆ ಅನುಕೂಲ ಆಗಲಿ ಉದ್ದೇಶದಿಂದ ಉದ್ದೇಶದಿಂದ ಎಲ್ಲ ವಿಭಾಗಗಳ ತಜ್ಞ ವೈದ್ಯರ ಒಂದು ಸಲಹೆ ಮತ್ತು ಸೂಕ್ತ ಚಿಕಿತ್ಸೆಗಾಗಿ ನಾವು ಇಲ್ಲಿ ಕ್ಯಾಂಪನ್ನು ಏರ್ಪಡಿಸಿದ್ದೀವಿ. ದಿನಕ್ಕೆ ಸುಮಾರು ಎಂಟುನೂರಿಂದ ಸಾವಿರ ಜನ ಇಲ್ಲಿ ಭೇಟಿಯಾಗಿದ್ದಾರೆ ನಿನ್ನೆ ಕಳೆದ ನಾಲ್ಕೈದು ದಿನಗಳಿಂದ. ಅದರಲ್ಲಿ ಸೂಕ್ತ ಸಲಹೆ ಮತ್ತು ಚಿಕಿತ್ಸೆಯನ್ನು ನಾವು ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ವಿ.
ವಿಶೇಷವಾಗಿ ಕ್ಯಾನ್ಸರ್ ಸಂಬಂಧಿತ ತಪಾಸಣೆಯನ್ನು ನಡೆಸಿ ರೋಗಿಗಳಿಗೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಶಿಫಾರಸು ಮಾಡಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ಶಶಿಧರ್ ಅಂತ, professor, department of medicine, J S S medical college. ಇಲ್ಲಿ ದಿನ ಸಾವಿರಾರು ಜನ ಭಕ್ತರು ಬರ್ತಾ ಇದ್ದಾರೆ. ಅವ್ರಿಗೆ ಎಮರ್ಜೆನ್ಸಿ ಆದರೆ ಅಥವಾ ಇನ್ಯಾವುದೇ ತೊಂದರೆಗಳಾದರೆ ಇಲ್ಲಿ ಔಟ್ ಪೇಷಂಟ್ ಫೆಸಿಲಿಟೀಸು ಇದೆ ಮತ್ತು ಇನ್ ಪೇಷಂಟ್ ಫೆಸಿಲಿಟೀಸು ಇದೆ. ಸೊ ತುಂಬ ತೊಂದರೆ ಇದ್ದವ್ರಿಗೆ ನಾವು ಜೆ ಎಸ್ ಎಸ್ ಆಸ್ಪತ್ರೆಗೆ ಅಲ್ಲಿ ಕರ್ಕೊಂಡೋಗಿ ಹೆಚ್ಚಿನ ಚಿಕಿತ್ಸೆ ಕೊಡಿಸ್ತೀವಿ. ಇಲ್ಲಾಂದರೆ ಇಲ್ಲೇ ಪ್ರಾಥಮಿಕ ಚಿಕಿತ್ಸೆ ಏನೇನು ಕೊಡಬೇಕು ಅದೆಲ್ಲ ಕೊಟ್ಟು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಆಮೇಲೆ ಸ್ಕ್ರೀನಿಂಗ್ ಮಾಡ್ತಾಯಿದ್ದಾರೆ. ಡಯಾಬಿಟೀಸ್ ಪೇಷಂಟ್, ಡಯಾಬಿಟೀಸ್ ಇರೋವಂಥ ಸಸ್ಪೆಕ್ಟ್ ಇರೋರು ಅಂತ ಬೇಕಾದ್ರೆ ಸ್ಕ್ರೀನಿಂಗ್ ಮಾಡಿಸ್ಕೋಬೋದು. ಮಧುಮೇಹ ಮತ್ತು ಸಕ್ಕರೆ ಕಾಯಿಲೆ ಮತ್ತು ಬಿ ಪಿಗೆ, ಹೈಪರ್ ಟೆನ್ಷನ್ಗೆ ಬೇಕಾದ್ರೆ ಚೆಕ್ ಮಾಡಿಸ್ಕೋಬೋದು. ತುಂಬ ಸ್ವಲ್ಪ ಎದೆ ನೋವು ಆ ಥರ ಇರೋರಿಗೆ ಬೇಕಾದ್ರೆ ಇ ಸಿ ಜಿ ಫೆಸಿಲಿಟೀಸ್ ಅಲ್ಲಿ ಮಾಡ್ತಾಯಿದ್ದೀವಿ.
ಆಯುರ್ವೇದ ಪದ್ಧತಿಯ ತಪಾಸಣೆ ಮತ್ತು ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಪ್ರತಿದಿನ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಇದರ ಪ್ರಯೋಜನವನ್ನು ಪಡೆಯುತ್ತಿದ್ದಾರೆ.
ಮೇಡಮ್, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಅಂದರೆ ಲೈಕ್ ನೋಡಿ, ನಿಮಗೆ ಎಲ್ರಿಗೂ ಗೊತ್ತಿರೋಂಗೆ ಸೈಡ್ ಎಫೆಕ್ಟ್ಸ್ ಇಲ್ಲ, ಆದರೆ ಕ್ರಾನಿಕ್ ಡಿಸೀಸಸ್ಗಳಿಗೆ ಒಳ್ಳೆ ರಿಸಲ್ಟ್ಸ್ ಇದೆ. ಅಲೋಪತಿನಲ್ಲಿ ಅಕ್ಯೂಟ್ ಕಂಡೀಷನ್ಸ್ಗಳಿಗೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಬಟ್ ಅದೇ ಥರ ಆಯುರ್ವೇದಿಕ್ ಡಿಸೀಸ್ನಲ್ಲಿ ಕ್ರಾನಿಕಾಗೆ ಅಂದರೆ ಆಯುರ್ವೇದ ಟ್ರೀಟ್ಮೆಂಟ್ಗಳು ಈಗ ಮಂಡಿ ನೋವಿರುತ್ತೆ, ಸೊಂಟ ನೋವಿರುತ್ತೆ, ಸಯಾಟಿಕಾ ಪ್ರಾಬ್ಲಮ್ ಇರುತ್ತೆ, ಅಥವಾ ಆಮವಾತ ಅಂತ ಹೇಳ್ತೀವಿ, ಆರ್ಥರೈಟಿಸ್, ಆಸ್ಟಿಯೋಆರ್ಥರೈಟಿಸ್ ಅಂತ ಕಂಡೀಷನ್ಸ್ಗಳಿಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳು ತುಂಬಾ ಅನುಕೂಲ ಆಗುತ್ತೆ. ಅಲಾಂಗ್ ವಿತ್ ಲೈಕ್ ಈಗ ಕ್ರಾನಿಕ್ ಅಂದರೆ ಲಾಂಗ್ ಟೈಮ್ ಡಿಸೀಸಸ್ ಅಂತ ಹೇಳ್ತೀವಿ, ಅದಕ್ಕೆಲ್ಲ ಬೆಸ್ಟ್ ಟ್ರೀಟ್ಮೆಂಟ್ ನಮ್ಮದು ಆಯುರ್ವೇದಿಕ್ನಲ್ಲಿದೆ. ಇದರಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟು ನಮ್ಮ ಸುತ್ತೂರು ಜೆ ಎಸ್ ಎಸ್ ಆಯುರ್ವೇದ ಹಾಸ್ಪಿಟಲಲ್ಲಿ ಎಲ್ಲ ಥರ ಟ್ರೀಟ್ಮೆಂಟ್ಗಳು ಕೂಡ ಆಗುತ್ತೆ. ಬಾಡಿ ಮಸಾಜಿಂಗ್ ಆಗಲಿ ಅಥವಾ ಕಟಿ ಬಸ್ತಿ, ಜಾನು ಬಸ್ತಿ ಅಂತೆಲ್ಲ ಮಾಡ್ತೀವಿ ಮಂಡಿ ನೋವಿಗೆ, ಸೊಂಟಕ್ಕೆ ಅಂತೆಲ್ಲ. ಈಗ ಮೈಗ್ರೇನ್ ಆಗಲಿ, ಕಂಟಿನ್ಯೂಸ್ ಹೆಡ್ಡೇಕ್ ಇರಲಿ, ಆ ಥರದಕ್ಕೆಲ್ಲ ನಸ್ಯಕರ್ಮ ಅಂತ ಮಾಡ್ತೀವಿ. ಈಗ ಮಕ್ಳುಗಳು ವೀಕ್ ಇರ್ತಾರೆ ಅಥವಾ ನಡೆಯೋಕ್ಕಾಗ್ತಿರಲ್ಲ, ಸೊ ಸೆರೆಬ್ರಲ್ ಪಾಲ್ಸಿ ಆ ಥರ ಕಂಡೀಷನ್ಸ್ ಎಲ್ಲ ಇರ್ತಾರೆ. ಅಂಥ ಕಂಡೀಷನ್ಸ್ಗಳ ಷಷ್ಟಿಕ ಶಾಲೆ ಪಿಂಡ ಸ್ವೇದ, ಅಭ್ಯಂಗ, ಈ ಥರದ ಹಲವಾರು ಟ್ರೀಟ್ಮೆಂಟ್ಗಳು, ಅಂದರೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ಗಳನ್ನು ನಾವು ಇಲ್ಲಿ ಜೆ ಎಸ್ ಎಸ್ ಸುತ್ತೂರು ಆಯುರ್ವೇದ ಹಾಸ್ಪಿಟಲಲ್ಲಿ ಕಂಡಕ್ಟ್ ಮಾಡ್ತೀವಿ ಅಥವಾ ಮಾಡ್ತಾ ಇರ್ತೀವಿ. ಪೇಷಂಟ್ಗಳು ಇವಾಗ ಬರ್ತಿದ್ದಾರೆ ರೆಗ್ಯುಲರ್, ಇವಾಗ ತಾನೇ ನಾವು ಟ್ರೀಟ್ಮೆಂಟ್ ನೋಡಿದ್ರಿ. ಇದು ಮಕ್ಕಳು ಏನಂದರೆ ಹುಟ್ಟಿದಾಗ್ಲಿಂದ ಕಫದ ಪ್ರಾಬ್ಲಮು.
ಇದೇನೋ ಕಫ ಕಟ್ಟೋದಾಗಲಿ, ಯಾವ ಫ್ರೀಕ್ವೆಂಟಾಗಿ ಕೆಮ್ಮು ಬರೋದು ಅಂತ ಕಂಡೀಷನ್ ಮಗು. ಈಗ ಅದಕ್ಕೆ ಅಭ್ಯಂಗ ನಡೀತಿದೆ. ಅಂದರೆ ಅಭ್ಯಂಗ ಮಾಡೋದ್ರಿಂದ ಏನಾಗುತ್ತೆ, ಆಯಿಲ್, ಮೆಡಿಕೇಟೆಡ್ ಆಯಿಲ್ ಯೂಸ್ ಮಾಡ್ತೀವಿ, ಅದರಿಂದ ಎದೆಯಲ್ಲಿ ಕಟ್ಟಿರೋ ಕಫ ಕ್ಲಿಯರ್ ಆಗುತ್ತೆ.